ಯಾವ ಸಭೆ ನಿನ್ನೆ ದಿವಸ ಅದೊಂದು ಯಾವ ಪಾವಿತ್ರ್ಯತೆ ಇರಬೇಕಾಗಿತ್ತು ಆ ಸಭೆಯಲ್ಲಿ ನಮ್ಮ ರಾಜಕಾರಣಿಗಳು ಮುಖ್ಯಮಂತ್ರಿಯಾದಿಯಾಗಿ ಸೇರಿ ಆ ಪಾವಿತ್ರ್ಯತೆ ನೆನೆ ಹಾಳಾಗುವಂತೆ ಚಾಮುಂಡೇಶ್ವರಿ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಾ ಇದ್ದಂಥ ಸಿದ್ದರಾಮಯ್ಯನವರು ಈ ಹಿಂದೆ ತಮ್ಮ ಇಡೀ ಭಾಷಣದಕ್ಕೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಇತ್ತು ಮತ್ತು ಇಡೀ ರಾಜಕಾರಣದ ಗಮಲು ಇಡೀ ಕಾರ್ಯಕ್ರಮದಲ್ಲಿ ಯಾರು ಉದ್ಘಾಟನೆಗೋಸ್ಕರ ಬಂದಿರೋ ಈ ನಾಡಿನ ಸಾಹಿತ್ಯದ ದಿಗ್ಗಜ ಹಂಪ ನಾಗರಾಜ ಅವರು ಕೂಡ ರಾಜಕೀಯ ಭಾಷಣನೇ ಮಾಡ್ತಾರೆ ಇಡೀ ಕಾರ್ಯಕ್ರಮ ರಾಜಕೀಯ ಮಯವಾಗಿ ಉತ್ತರ ಹೊಲಸು ಕಾರ್ಯಕ್ರಮ ಆಗುತ್ತೆ ಎಲ್ಲರೂ ಕೂಡ ಭಕ್ತಿ ಭಾವ ದಸರಾ ಸಂಸ್ಕೃತಿ ಸಂಸ್ಕಾರ ಯದುವಂಶದ ಅರಸರು ಚಾಮುಂಡಿ ತಾಯಿ ಅವಳು ಸತ್ಯ ಹೇಗೆ ನಡ್ಕೊಂಬತ್ತು ದಸರಾ ಜನರ ಆಶೀರ್ವಾದ ಜನರ ಸಹಭಾಗಿತ್ವ ಜನ ಸಹಕಾರ ಇವೆಲ್ಲ ಏನು ಮಾತಾಡಲಿಲ್ಲ ಯಾರು ಕೂಡ ಹಾಗಾಗಿ ದಸರಾ ಉದ್ಘಾಟನೆಯ ಮೊದಲ ದಿನದ ಸಮಾರಂಭವನ್ನ ಭಾಳ ಕೆಳಮಟ್ಟಕ್ಕೆ ನಮ್ಮ ರಾಜಕಾರಣಿ ನಿಲ್ಲಿಸ್ಬಿಟ್ಟಿರೋದು ಬಹುಶಃ ಇನ್ನೆಂದು ಆ ಕಾರ್ಯಕ್ರಮ ಬೇಡವೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ ಎಲ್ಲರೂ ಕೂಡ ಯಾಕೆ ಬೇಕು ಆ ಕಾರ್ಯಕ್ರಮ ಹಾಗಾಗಿ ಆ ಆ ಕಾರ್ಯಕ್ರಮದಲ್ಲೇ ಸಿದ್ದರಾಮಯ್ಯನವರು ನಾನೇನು ತಪ್ಪು ಮಾಡಿಲ್ಲ ನಾನೇನು ತಪ್ಪು ಮಾಡಿಲ್ಲ ನಾನು ತಪ್ಪು ಮಾಡಿಲ್ಲ ಎಲ್ಲಿ ಯಾಕೆ ಬೇಕಾದ ಜಿ ಟಿ ದೇವೇಗೌಡರು ಅಯ್ಯೋ ಇವ್ ನಿನ್ನೆ ಭಾಳ ಪರಾಕ್ರಮ ಅವ್ರ ಏನು ಕೂಗಾಟ ಕಿರಿಚಾಟ ಭಾಷಣ ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ದು ಹೋಗಲಿದ್ದು ಯಾಕೆ ಬರೀ ಮತ್ತೆ ಆ ಭೂತಾಟಿಕೆ ನನಗೆ ಅನ್ನಿಸ್ತದೆ ಅಷ್ಟೆಲ್ಲ ಸಿದ್ದರಾಮಯ್ಯನವ್ರ ಈ ಜಿ ಟಿ ದೇವೇಗೌಡ ಹೋಗಬೇಕು ಅಂದ್ರೆ ಇವರು ಕೂಡ ಮೂಢ ಫಲಾನುಭವಿ ಇರಬೇಕು ಮೂಢ ಫಲಾನುಭವಿ ಇರ್ಬೇಕು ಅಷ್ಟೆಲ್ಲ ಹೋಳಬೇಕಾದಂಥ ಅವಶ್ಯಕತೆ ಇರಲಿಲ್ಲ ನಿನ್ನೆ ದಿವಸ ಹ್ಞೂ ಇಡೀ ಕಾರ್ಯಕ್ರಮವನ್ನು ಹೋಲಿಸಿ ಗೊಂದಲಮಯ ಮಾಡಿಬಿಟ್ಟ ಜಿ ಟಿ ಜಿರು ಕ್ಷಮೆ ಇಲ್ಲ ಅದಕ್ಕೆ ಯಾರು ಕ್ಷಮೆ ಕ್ಷಮೆ ಕ್ಷಮೆನೇ ಇಲ್ಲ ಅದಕ್ಕೆ ನೆನೆ ಕಾರ್ರು ಆ ನಂತರದಲ್ಲಿ ಹಂಪ ನಾಗರಾಜನೂ ಕೂಡ ಅದನ್ನು ಒಂದು ರೀತಿಯಲ್ಲಿ ಅವರು ರಾಜಕೀಯದ ಭಾಷಣನೇ ಮಾಡಿಬಿಟ್ಟರು ಹೀಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ತಮ್ಮ ತಮ್ಮ ಬಿನ್ ತಿಟ್ಕೊಳ್ಳೋದು ತಮ್ಮ ತಮ್ಮ ತಾವೇ ಹುಡ್ಕೊಳ್ಳೋದು ಮಹಾರಾಜರ ಬಗ್ಗೆ ಆಗಲಿ ಚಾಮುಂಡಿ ಬಗ್ಗೆ ಆಗಲಿ ಏನೇನು ಮಾತಾಡಿದೆ ಅದು ಒಂದು ರೀತಿ ನೀರಸವಾಗಿ ಹೋಯ್ತು ಇಡೀ ದಸರಾ ಕಾರ್ಯಕ್ರಮವನ್ನೇ ಪ್ರಾರಂಭದ ದಿನವೇ ಒಂದು ರೀತಿ ಜನಕ್ಕೆ ಬೇಜಾರು ಬರೋ ಥರ ಮಾಡಕ್ಕೆ ಈಗ ಸರ್ಕಾರ ಬೀಳಿಸೋ ಮಾತು ಯಾರು ಹೇಳಿಲ್ಲ ಯಾರು ಹೇಳಿದ್ದಾರೆ ಸರ್ಕಾರ ಬೀಳಿಸ್ತೀವಿ ಅಂತ